ಭರದಿನಾಂ ತೆರಳುವೆ ದ್ವಾರಕ ನಗರಕ್ಕೆ, ಭರದಿನಾಂ ತೆರಳುವೆ ದ್ವಾರಕ ನಗರಕ್ಕೆ. ಕುರುಪಾಂಡವರಳು ಸಿದ್ಧದ ಗೊಂಡಿಕ ಯುದ್ಧದ ಸುದ್ದಿಯ ಶೀಘ್ರದೊಡರುಕಿ. ಆ ಕುರು ಪಾಂಡವರಳು ಸಿದ್ಧದ ಗೊಂಡಿಕ ಯುದ್ಧದ ಸುದ್ದಿಯ ಶೀಘ್ರದೊಡರು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹೋಯ ದೊರೆಯಲು. ಆ ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ದೊರೆಯಲು ಭರದಿನಾಂ ತೆರಳುವೆ ದ್ವಾರಕ ನಗರಕ್ಕೆ, ಭರದಿನಾಂ ತೆರಳುವೆ ದ್ವಾರಕ ನಗರಕ್ಕೆ. ಅದಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗ ಬೆಸಗಿದರು. ಅದಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗ ಬೆಸಗಿದರು. ಅದೇ ಬಲವನು ಗೆದಗೆಡದೆ ಮದಕರಿಗನ್ವಯ ಕೊಪ್ಪಿಕನು. ಅದೇ ಮನವನು ಗೆದಗೆಡದೆ ಮದಕರಿಗನ್ವಯ ಕೊಪ್ಪಿಕನು. ಆಧವನ ಬೆಂ ಅಲದೆ ಮೆರೆಯುವ ಮದಾಂಧ ಪಾಂಡವರಾರ್ಭಟವಂ, ಆಧವನ ಬೆಂ ಅಲದೆ ಮೆರೆಯುವ ಮದಾಂಧ ಪಾಂಡವರಾರ್ಭಟವಂ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ. ಭರದಿನಾಂ ತೆರಳುವೆ ದ್ವಾರಕ ನಗರಕ್ಕೆ, ಭರದಿನಾಂ ತೆರಳುವೆ ದ್ವಾರಕ ನಗರಕ್ಕೆ. ಗಾಂಧಾರ ದೇವಿಗೆ ನೂರು ಜನ ವೀರಪುತ್ರರು ನಾವು. ಆದರೆ ಈ ಐದು ಜನ, ಕೇವಲ ಐದೇ ಐದು ಜನ ಪಾಂಡುಕುಮಾರರ ಅಟ್ಟಹಾಸವನ್ನು ಭಸ್ಮ ಮಾಡದೆ ಹೋದೆವಲ್ಲ. ಬುಗುರಿ ಚೆಂಡುಗಳನ್ನು ಆಡುವಲ್ಲೇ ಪರಿಪರಿಯಾದ ಕಿರುಕುಳಗಳನ್ನು ಕೊಟ್ಟೆವು, ಆದರೂ ಪ್ರಯೋಜನವಾಗಲಿಲ್ಲ. ವಿಷದ ಕಜ್ಜಾಯವನ್ನು ಉಣಬಡಿಸಿ ಜಲದ ಕೂಪಕ್ಕೆ ತಳ್ಳಿಸಿ ಮೃತ್ಯುಗೊಳ್ಳಲಿಚ್ಛಿಸಿದನು, ಆದರೂ ಪ್ರಯೋಜನವಾಗಲಿಲ್ಲ. ವಾರಣಾಸಿಗೆ ಕಳುಹಿಸಿ ಅಲ್ಲಿ ಅರಿಗಿನ ಮನೆಗೆ ಕಿಚ್ಚನ್ನು ಹತ್ತಿಸಿ ಅವರಷ್ಟು ಜನರ ಶವಗಳನ್ನು ಉರುಳಲೆತ್ತಿಸಿದನು. ಆದರೆ ಅದಾವ ದೈವದ ಬಲದಿಂದಲೂ ಅವರೆಲ್ಲರೂ ಸಾವಿನ ದವಡೆಯಿಂದ ತಪ್ಪಿಸಿಕೊಂಡು ಬಿಟ್ಟರು.
ನನ್ನ ತಾಯಿ ತಮ್ಮ ಶಕುನಿ ಸಲಹೆಯಂತೆ ಒಪ್ಪಂದದ ಮೇರೆಗೆ ಜೂಜಾಟದಲ್ಲಿ ಸೋಲಿಸಿ ಹನ್ನೆರಡು ವರ್ಷ ವನವಾಸ ಅಜ್ಞಾತವಾಸವನ್ನು ಬಹಳ ಸುಲಭವಾಗಿ ಮುಗಿಸಿಬಿಟ್ಟರು. ಆದರೆ ಆದರೆ ಈಗ ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿ ಎಂದು ಕೇಳಲು ಕೃಷ್ಣನ ಬಳಿ ಮೊರೆ ಹೋಗಿರುವರು. <laughs> ಕೃಷ್ಣನ ಬಳಿ ಅಲ್ಲ, ಅವರಪ್ಪನ ಬಳಿ ಹೋಗಲಿ. ಧರ್ಮರಾಜ್ಯವಾದ ಕುರುಕ್ಷೇತ್ರ ರಣಾಂಗಣದಲ್ಲಿ ಬಂದೊದಗಿದೆ ಕುರು ಪಾಂಡವರ ಭೀಕರ ಸಂಗ್ರಾಮ. <laughs> ಈ ದುರ್ಯೋಧನ ಛಲ ಮತ್ತು ಬಲವನ್ನು ಈ ಜಗತ್ತಿಗೆ ತೋರ್ಪಡಿಸಲು ಬಂದೊದಗಿದೆ ಭೀಕರ ಸಮರ. ಪಾಂಡವರು <laughs> ಪಾಂಡವರು ಈ ಪೃಥ್ವಿಯನ್ನಾಳಲು ಅಸಮರ್ಥರು. ನನ್ನಂತಹ ಗಂಡದೆಯ ಗುಂಡಿಗೆ ಉಳ್ಳವರೇ ಆಗಿದ್ದರೆ, ನನ್ನಂತಹ ಗಂಡದೆಯ ಗುಂಡಿಗೆ ಉಳ್ಳವರು ಅವರಾಗಿದ್ದರೆ ನನ್ನೊಡನೆ ಯುದ್ಧವನ್ನು ಮಾಡಿ ಅವರ ರಾಜ್ಯವನ್ನು ಪಡೆಯಲಿ. ಇಲ್ಲದಿದ್ದರೆ <laughs> ಮತ್ತೊಂದು ಸಾರಿ ವನವಾಸ. ಈ ದುರ್ಯೋಧನ ಛಲ ಕಗ್ಗಲ್ಲಿನಂತೆ ಅಚಲ. ಅರ್ಜುನನಿಗಿಂತ ಮೊದಲೇ ನನ್ನ ನಡೆ ಕೃಷ್ಣ ಬಲರಾಮರ ಆಳ್ವಿಕೆಯ ದ್ವಾರಕೆಯ ಕಡೆ. ಮಾಧವನ ಸಮೇತ ಯಾದವರ ಸೈನ್ಯವು ನನಗೆ ದೊರಕಿತೆಂದರೆ <laughs> ಯಾದವರ ಘನ ಸೈನ್ಯವು ದೊರೆತರೆ ಸುಲಭದೆ ಮಣಿಸುವ ಶತ್ರುಗಳ. ಯಾದವರ ಘನ ಸೈನ್ಯವು ದೊರೆತ ಸುಲಭದೆ ಮಣಿಸುವ ಶತ್ರುಗಳ ರಾಮರಮಣನು ನಮ್ಮ ಶವನು ಹೋಮ ಕೈ ಭೀಮನ. ರಾಮರಮಣನು ನಮ್ಮ ಶವಾದರೆ ಹೋಮ ಕೈವೆಯ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ಸಟ್ಟಿಗನು ಪಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ಸಟ್ಟಿಗನು ಪಣ. ಬರು ಸಿಂಹಾಸನದೊಳು ಕುಳಿತು ಎರುತವು ವರ್ಷದಿ ಧರಜನಾಳಲ್. ಗುರು ಸಿಂಹಾಸನದೊಳು ಕುಳಿತು ಎರುತವು ವರ್ಷದಿ ಧರಜನಾಳ. ಪರಧಿ ತೆರಳುವೆ ದ್ವಾರಕ ನಗರಕ್ಕೆ, ಪರಧಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಪರಧಿ ನಾಂ ತೆರಳುವೆ, ಪರಧಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ.